ಮಕ್ಕಳೇ, ಹಾಯ್ ಹೇಳ್ರಿ ಅಲ್ಲ. <laughs> ಸಖತ್ ಖುಷಿ ಆಗುತ್ತೆ ಮಕ್ಕಳು ನೋಡಿದ್ರೆ. ಹಾಯ್. ಸ್ಕೂಲ್ ಸ್ಟಾರ್ಟ್ ಆಗಿಲ್ವಾ ಇನ್ನ? ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಸಿದ್ದರಹಳ್ಳಿ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ನೋಡಿ, ಮಕ್ಕಳೆಲ್ಲ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಮಕ್ಕಳೆಲ್ಲ ಬಂದಿದ್ದಾರೆ ಇಲ್ಲಿ. ಮಕ್ಕಳೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ, ನಾವು ಸಿಟಿನಲ್ಲಿರುವಂಥ ಸ್ಕೂಲ್ಗಳಲ್ಲಿ ಈ ರೀತಿಯ ಒಂದು ಬಾಂಧವ್ಯನ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಬಾಂಧವ್ಯ ನಮಗೆ ಹಳ್ಳಿಗಳಲ್ಲಿರುವಂಥ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಮಾತ್ರ ಸಿಗುತ್ತೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ಏನಾದರೂ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದರೆ ನಿಮಗೆ ಒಂದು ಸಂಗತಿ ತುಂಬ ಚೆನ್ನಾಗಿ ನೆನಪಿರುತ್ತೆ. ಏನಪ್ಪ ಅಂದರೆ, ಸ್ಕೂಲ್ ಸ್ಟಾರ್ಟ್ ಆಗೋಕೆ ಮೊದಲು ಅಲ್ಲೆಲ್ಲ ಸುತ್ತಮುತ್ತ ಎಲ್ಲ ಕಸ ಗುಡಿಸಿ, ಸ್ಕೂಲ್ ಕೊಠಡಿಗಳೆಲ್ಲ ಕ್ಲೀನ್ ಮಾಡಿ, ಬೆಲ್ ಹೊಡಿಯೋಕೆ ಮೊದಲು ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ವಿ ಮಕ್ಕಳು ಬರೋದಕ್ಕೆ. ನಾನು ಕೂಡ ಓದಿದ್ದು ಡಿ ಹೊಸಳ್ಳಿ ಅನ್ನೋ ಒಂದು ಊರಲ್ಲಿ, ದೇವನಗೊಂದಿ ಗ್ರಾಮ ಪಂಚಾಯತಿ, ಹೊಸಕೋಟೆ ತಾಲೂಕು. ಸ್ಕೂಲ್ ಸ್ಟಾರ್ಟ್ ಆಗೋಕೆ ಮೊದಲು ಎಲ್ಲ ಕೊಠಡಿಗಳನ್ನು ಓಪನ್ ಮಾಡಿ, ಕಸ ಹೊಡೆದು ನೀಟಾಗಿ ಇಡ್ತಿದ್ದೆ. ಸೊ ನನ್ನ ಬಾಲ್ಯದ ನೆನಪುಗಳು ಅದು. ಈಗಲೂ ಕೂಡ ಹಳ್ಳಿಗಳಲ್ಲಿರುವಂಥ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಮಕ್ಕಳು ಸ್ಕೂಲ್ ಮುಂದೆ ಎಲ್ಲ ಕಸ ಗುಡಿಸಿ ನೀಟಾಗಿ ಇಡುವಂಥ ಸಿಸ್ಟಮ್ ಇವಾಗಲೂ ಕೂಡ ಇದೆ. ಅದು ಪ್ರೈವೇಟ್ ಸ್ಕೂಲ್ಗಳಲ್ಲಿ ನಮಗೆ ಕಾಣಲ್ಲ. ಅಂಥ ಒಂದು ಸ್ಕೂಲು ಅರಸೀಕೆರೆ ತಾಲೂಕಿನ ಸಿದ್ರಳ್ಳಿ ಅನ್ನೋ ಒಂದು ಊರಲ್ಲಿದೆ. ಇವತ್ತು ಟೆಂಪಲ್ ನೋಡೋಕ್ಕೆ ಅಂತ ಬಂದಾಗ ಈ ಒಂದು ಸ್ಕೂಲ್ ಕಾಣಿಸ್ತು ನನಗೆ. ಇಲ್ಲಿ ಮಕ್ಕಳು ಯಾವ ಥರ ಕ್ಲೀನ್ ಮಾಡ್ತಾ ಇದ್ದಾರೆ, ಬನ್ನಿ ನೋಡೋಣ. ಹಾಯ್. ಸ್ಕೂಲ್ ಸ್ಟಾರ್ಟ್ ಆಗಿಲ್ವಾ ಇನ್ನ? <laughs> ನೋಡಿ, ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಸಿದ್ರಳ್ಳಿ. ಸೊ ಇಲ್ಲಿ ಮಕ್ಕಳು ಎಲ್ಲ ಸ್ಕೂಲ್ಗೆ ಬರೋಕೆ ಎಲ್ಲ ಸ್ಟಾರ್ಟ್ ಆಗಿದ್ದಾರೆ. ಸೊ ಇಲ್ಲಿ ಮಕ್ಕಳು ಎಷ್ಟು ಚೆನ್ನಾಗಿ, ಇಲ್ಲಿ ನೋಡಿ, ಮಕ್ಕಳು ನೋಡಿ ಕ್ಲೀನ್ ಮಾಡ್ತಾ ಇದ್ದಾರೆ ಇಲ್ಲೆಲ್ಲ ಕಸ ಗುಡಿಸಿ. ಈಗ ಬೆಂಗಳೂರಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಮಕ್ಕಳ ಕೈಲಿ ಕೆಲಸ ಮಾಡಿದ್ರೆ ಕೇಸ್ ಹಾಕ್ಬಿಡ್ತಾರೆ. <laughs> ಆದರೆ ಇಲ್ಲಿ ನೋಡಿ, ಮಕ್ಕಳ ಸೇವಾ ಮನೋಭಾವ ಎಷ್ಟಿರುತ್ತೆ ಅಂದರೆ, ಇದು ಮಕ್ಕಳಿಂದನೇ ಈ ಒಂದು ಏನು ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು, ಅದನ್ನು ಕಲಿಸ್ಕೊಡ್ತಾರೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ. ಗೌರ್ಮೆಂಟ್ ಸ್ಕೂಲ್ ಬಿಟ್ಟು ಬೇರೆ ಯಾವ ಸ್ಕೂಲಲ್ಲೂ ಈ ರೀತಿಯ ಒಂದು ಶಿಕ್ಷಣ ನಮಗೆ ಸಿಗೋದಿಲ್ಲ. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಸಿದ್ದರಹಳ್ಳಿ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ನೋಡಿ, ಮಕ್ಕಳೆಲ್ಲ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಮಕ್ಕಳೆಲ್ಲ ಬಂದಿದ್ದಾರೆ ಇಲ್ಲಿ. ಮಕ್ಕಳೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಹಳ್ಳಿಗಳಲ್ಲಿರುವಂಥ ಗೌರ್ಮೆಂಟ್ ಸ್ಕೂಲ್ಸು, ನಿಜವಾದ ಶಿಕ್ಷಣ ನಮಗೆ ಇಂಥ ಸ್ಕೂಲ್ಗಳಲ್ಲಿ ಮಾತ್ರ ಸಿಗುತ್ತೆ. ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿರುವಂಥ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಈ ರೀತಿಯ ಒಂದು ಶಿಕ್ಷಣ ನಮಗೆ ನಿಜವಾಗ್ಲೂ ಸಿಗೋದಿಲ್ಲ. ಈ ಒಂದು ಏನೋ ಫ್ರೆಂಡ್ಶಿಪ್ಪು, ಟ್ರೂ ಫ್ರೆಂಡ್ಶಿಪ್ಪು, ಮತ್ತು ಏನು ಅಲ್ಲಿ ಶಿಕ್ಷಕರಿದ್ದಾರೆ, ಶಿಕ್ಷಕರು, ಮಕ್ಕಳು, ಇವ್ರ ಮಧ್ಯೆ ಇರುವಂಥ ಒಂದು ಬಾಂಧವ್ಯ ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ, ನಾವು ಸಿಟಿನಲ್ಲಿರುವಂಥ ಸ್ಕೂಲ್ಗಳಲ್ಲಿ ಈ ರೀತಿಯ ಒಂದು ಬಾಂಧವ್ಯನ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಬಾಂಧವ್ಯ ನಮಗೆ ಹಳ್ಳಿಗಳಲ್ಲಿರುವಂಥ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಮಾತ್ರ ಸಿಗುತ್ತೆ. ಯಾಕಂದರೆ ನಾನು ಕೂಡ ಸೆವೆಂತ್ವರೆಗೂ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಎಲ್ಲ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಎಲ್ಲ ಕೊಠಡಿಗಳನ್ನ ಕ್ಲೀನ್ ಮಾಡಿ ನಾನು ಇಡ್ತಾ ಇದ್ದೆ. ಆ ಒಂದು ಬಾಲ್ಯದ ನೆನಪು ನನಗೆ ಈ ಸ್ಕೂಲನ್ನು ನೋಡಿದಾಗೆಲ್ಲ ನೆನಪಾಗುತ್ತೆ. ಮಕ್ಕಳೇ, ಹಾಯ್ ಹೇಳ್ರಿ ಅಲ್ಲ.
<laughs> ಸಖತ್ ಖುಷಿ ಆಗುತ್ತೆ ಆ ಮಕ್ಕಳು ನೋಡಿದ್ರೆ. ಸ್ನೇಹಿತರೆ, ನಿಮಗೂ ನಿಮ್ಮ ಬಾಲ್ಯದ ದಿನಗಳು ನೆನಪಾಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನೀವು ಸ್ಕೂಲಲ್ಲಿ ಈ ಥರದ ಕೆಲಸಗಳನ್ನು ಮಾಡಿರ್ಬೋದು. ಅಂದರೆ ಬರೀ ಕಸ ಗುಡಿಸೋದು ಒಂದೇ ಅಲ್ಲ, ಸ್ಕೂಲ್ ಮುಂದೆ ಇರುವಂಥ ಉದ್ಯಾನದಲ್ಲಿ ಗಿಡಗಳಿರ್ತವೆ, ಗಿಡಗಳಿಗೆಲ್ಲ ಪಾತಿ ಮಾಡೋದಂತೆ, ಅದಕ್ಕೆ ನೀರು ಬಿಡೋದಂತೆ. ಸೊ ಈ ಥರದ ಹಲವಾರು ಕೆಲಸಗಳನ್ನ ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಮಾಡಿರ್ತೀವಿ. ಆದರೆ ಈಗ ಮರ್ತೋಗಿರ್ತೀವಿ ದೊಡ್ಡವರಾಗಿದ್ದೀವಿ ಅಂತ. ನಿಮಗೂ ಏನಾದರೂ ಬಾಲ್ಯದ ದಿನಗಳು ನೆನಪಾದರೆ ದಯವಿಟ್ಟು ನನ್ನ ವಿಡಿಯೋಗೆ ಕಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಮಕ್ಕಳ ಜೊತೆ ಕೂಡ ಶೇರ್ ಮಾಡಿ. ತುಂಬ ಖುಷಿ ಪಡ್ತಾರೆ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.